Welcome back to my channel. ಸ್ನೇಹಿತರೆ, ಈ 12, 13 ನಮಗೆ ಪಂಚಮಿ ತಿಥಿ ಬಂದಿದೆ. ಮಹಾಲಕ್ಷ್ಮಿ ಅಂದರೆ ಲಕ್ಷ್ಮೀ ಪಂಚಮಿ ಅಂತ ಕೂಡ ನಾವು ಕರಿತೀವಿ. ಲಕ್ಷ್ಮೀದೇವಿ ನಮ್ಮ ಭೂಲೋಕಕ್ಕೆ ಬಂದ ಒಂದು ವಿಶೇಷವಾದ ಆ ದಿನ ನಾವು ಲಕ್ಷ್ಮೀ ಪಂಚಮಿಯನ್ನು ಆಚರಣೆ ಮಾಡ್ತೀವಿ. ಈಗ ನೀವು ನಿಮ್ಮ ಮನೆಯಲ್ಲಿ ಧನಲಕ್ಷ್ಮಿ ಫೋಟೋ ಇದ್ದರೆ ಸ್ನೇಹಿತರೆ ನೋಡಿ, ಈ ರೀತಿ ಇರುತ್ತೆ. ಹಿಂದೆ ಗಜಗಳಿರುತ್ತೆ, ಎರಡು ಕೈಗಳಲ್ಲೂ ಕಮಲದ ಹೂ ಇರುತ್ತೆ, ಹಾಗೆ ಇನ್ನೊಂದು ಕೈಯಲ್ಲಿ ಆ ತಾಯಿ ಲಕ್ಷ್ಮಿ ಅಂದರೆ ನಮಗೆ ಕೊಡುತ್ತಿರುವ ರೀತಿಯಲ್ಲೇ ಇರುತ್ತೆ. ಈ ರೀತಿ ಇರುವಂಥ ಫೋಟೋನ ಧನಲಕ್ಷ್ಮಿ ಫೋಟೋ ಅಂತ ಕರಿತೀವಿ. ಈ ಫೋಟೋ ಇದ್ದರೆ ನಿಮ್ಮ ಮನೆಯಲ್ಲಿ ಕ್ಲೀನಾಗಿ ನೀವು ರೋಸ್ ವಾಟರಲ್ಲೇ ಒರೆಸ್ಬಿಟ್ಟು ಗಂಧ ಹಾಗೂ ಕುಂಕುಮದ ಬೊಟ್ಟನ್ನು ಇಡಬೇಕಾಗುತ್ತೆ. ಇಟ್ಬಿಟ್ಟು ಹೂವಿನ ಅಲಂಕಾರ ನಿಮ್ಮ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಆ ಮಾಡಿಬಿಟ್ಟು ನೀವು ಬೆಲ್ಲದ ಪಾನಕ ಹಾಗೂ ಅಥವಾ ಪಾಯಸ, ಹಾಲಿನಿಂದ ಮಾಡಿರುವಂಥ ವಿಶೇಷವಾದ ಏನಾದರೂ ಪಾಯಸ ಮಾಡಿ, ಹಾಗೂ ಬೆಲ್ಲದ ಅನ್ನ ಅಂದರೆ ತುಂಬ ಇಷ್ಟ ತಾಯಿಗೆ. ಹಾಗೆ ದಾಳಂಬ್ರಿ ಹಣ್ಣನ್ನು ಇಟ್ಟು ಈ ಒಂದು ಶಕ್ತಿಯ ಅನುಸಾರ ನೀವು ಈ ರೀತಿ ಅಲಂಕಾರನ ಮಾಡಿ ತಾಯಿಗೆ ಆ ಫೋಟೋ ಇಟ್ಕೊಂಡು ಈ ಪೂಜೆಯನ್ನು ನೀವು ಮಾಡಿ 6 ಜನನ ಕರೆದು ಅರಿಶಿನ ಕುಂಕುಮ, ಸಾಧ್ಯವಾದರೆ ನೀವು ಬ್ಲೌಸ್ ಪೀಸು ಈ ರೀತಿ ಅವರವರ ಶಕ್ತಿಯ ಅನುಸಾರ ಕೊಟ್ಟು ಅವರ ಕೈಯಿಂದ ಆಶೀರ್ವಾದ ತಗೊಂಡ್ರೆ ವರ್ಷ ಪೂರ್ತಿ ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ನಾವು ಪಡ್ತಾಯಿದ್ರು, ಈ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ಮನೆಯಲ್ಲಿ ತುಂಬ ಒಂದು ಸಂಕಟ ಪಡ್ತಾ ಇದ್ದೀವಿ, ಯಾವುದಕ್ಕೂ ಒಂದು ನೆಮ್ಮದಿ ಅನ್ನೋದು ಇಲ್ಲ, ಏಳಿಗೆ ಅನ್ನೋದು ಕಾಣ್ತಾ ಇಲ್ಲ, ನಾವು ಎಲ್ಲ ಕೆಲಸಗಳು ಅರ್ಧಂಬರ್ಧ ಎಲ್ಲ ಅರ್ಧಕ್ಕೆ ನಿಂತೋಗ್ತಾ ಇದೆ. ಎಷ್ಟೇ ಪ್ರಯತ್ನ ಪಟ್ರೂ ಆ ಕೆಲಸಗಳು ಸೋಲು ಸೋಲು ಅನ್ನೋ ಥರ ಇರುತ್ತೆ, ಜಿಗುಪ್ಸೆ ಬಂದುಬಿಟ್ಟಿರುತ್ತೆ ಸ್ನೇಹಿತರೆ. ಈ ಕೆಲಸಗಳು ಯಾವುದು ಮಾಡಿದ್ರೂ ನಮ್ಮ ಕೈಯಾರ ಯಾವಾಗ್ಲೂ ಸೋಲೆ ಇರುವಂಥ ಕೆಲಸನೂ ಕಳ್ಕೊಂಡಿದ್ದೀವಿ, ಒಳ್ಳೆಯ ಒಂದು ಕೆಲಸ ಇಲ್ಲ, ಆರೋಗ್ಯ ಇಲ್ಲ, ಮನೆಯಲ್ಲಿ ನಮಗೆ ಏನೇ ಒಂದು ಸೌಲಭ್ಯ ಇಲ್ಲ, ಈ ರೀತಿ ತುಂಬ ತೊಂದರೆಗಳನ್ನ ಪಡ್ತಾ ಇದ್ದೀವಿ. ವ್ಯಾಪಾರದಲ್ಲಿ ಏನಾದರೂ ನಷ್ಟ ನಿಮಗೆ ಬಂದಿದ್ದರೆ ಈ ಒಂದು ಪಂಚಮಿ ಎಂದು ನಮಗೆ ಲಕ್ಷ್ಮೀ ಪಂಚಮಿ ಅಂತ ಕರೆಯೋದ್ರಿಂದ ನೀವು ಧನಲಕ್ಷ್ಮಿಗೆ ಪೂಜೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಮನೆಯಲ್ಲಿ ಧನಲಕ್ಷ್ಮಿ ಫೋಟೋ ಇಲ್ಲ ಅಂದ್ರೂ ಲಕ್ಷ್ಮೀ ದೇವರ ಚಿಕ್ಕ ಫೋಟೋ ಅಥವಾ ಚಿಕ್ಕ ವಿಗ್ರಹ ಇದ್ರೂ ಯಾವ ಥರ ಪೂಜೆ ಅಲಂಕಾರ ಅಂತ ಎಲ್ಲ ಹೇಳಿದ್ದೀನಿ. ಆ ದಿನ ನಿಮಗೆ ಲೋಟಸ್ ಅಂದರೆ ತಾವರೆ ಹೂವು ಏನಾದರೂ ಸಿಕ್ಕಿದ್ರೂ ತುಂಬ ವಿಶೇಷವಾಗಿರುತ್ತೆ. ಸಿಕ್ಕಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ನೀವು ಇಟ್ಟು ಸಂಜೆ ನೀವು 5:45ರಿಂದ 6:45ರ ಒಳಗೆ ಈ ಒಂದು ಪೂಜೆ ಮಾಡೋದು ತುಂಬ ಶ್ರೇಷ್ಠವಾಗಿರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡಿದ್ಮೇಲೆ ಮುತ್ತೈದೆಯರನ್ನು 6 ಜನನ ಕರೆದು ನೀವು ಮಾಡ್ಕೊಳ್ಬಹುದು.
ಈ ಪೂಜೆ ಎಲ್ಲ ಮಾಡ್ಕೊಂಡ ಮೇಲೆ ನೀವು ನೋಡಿ ಈ ಒಂದು ಮಂತ್ರನ 21 ಬಾರಿ ಹೇಳಿ. ಓಂ ನಮೋ ಧನದಾಯೇ ಸ್ವಾಹ 21 ಬಾರಿ ಹೇಳ್ಕೊಳ್ಳೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಸ್ನೇಹಿತರೆ, ಎಲ್ಲ ಅಂದರೆ ಎಲ್ಲ ಕಷ್ಟಗಳನ್ನು ತೊಲಗೋಗುವ ಒಂದು ಸಂದರ್ಭ ಅಂತ ಹೇಳಬಹುದು. ಈ ವಿಶೇಷವಾದ ಗಳಿಗೆಗಳನ್ನ ಯಾರೂ ಅಷ್ಟೇ ನೀವು ಸದುಪಯೋಗ ಪಡಿಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ ಜೀವನದಲ್ಲಿ. ನಾವು ಈ ವರ್ಷ ಪೂರ್ತಿ ನಮ್ಮ ಕನಸೆಲ್ಲ ನನಸು ಮಾಡಿಕೊಳ್ಳುವ ಒಂದು ಯೋಗ ಕೂಡಿ ಬರುತ್ತೆ. ಅದಕ್ಕೋಸ್ಕರ ಮುಂಚೆನೇ ನಾನು ಈ ವಿಡಿಯೋನ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಇದನ್ನು ತಪ್ಪದೇ ನೀವು ಕೂಡ ಫಾಲೋ ಮಾಡಿಕೊಂಡು ನಿಮ್ಮ ಒಂದು ಪೂಜೆಗಳನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಎಲ್ಲ ಒಂದು ವರ್ಷ ಪೂರ್ತಿ ಸೌಲಭ್ಯಗಳು ದೊರಕುತ್ತೆ ಅನ್ನುವ ಒಂದು ನಂಬಿಕೆ. ತಪ್ಪದೆ ಇಷ್ಟೇ ಸರಳವಾದ ವಿಧಾನದಲ್ಲೇ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.